ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನಮ್ಮ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಯೊಳಗಿದ್ದಾಗ ಬರೀ ನಾಟಕ ಆಡ್ತಿದ್ದಾನೆ, ಹಾಗೆ ಹೀಗೆ ಅಂತ ಸಾಕಷ್ಟು ಅವನ ಬಗ್ಗೆ ಮಾತಾಡ್ತಿದ್ರು. ಅವನ ಬಗ್ಗೆ ಮಾತಾಡೋದನ್ನೇ ಕೆಲಸ ಮಾಡ್ಕೊಂಡಿದ್ರು. ಅವನ ಬಗ್ಗೆ ಮಾತಾಡಿ ಕೊನೆ ತನಕ ಉಳ್ಕೊಂಡು ಕೆಲವ್ರು ಬಂದರು. ಅವ್ರ ಹೆಸರು ನಾನು ತಗೊಳಕ್ಕೆ ಇಷ್ಟಪಡಲ್ಲಪ್ಪ, ನಿಮ್ಗೆಲ್ಲರ ಹೆಸರು ಗೊತ್ತಿರುತ್ತೆ. ಅವನ ಬಗ್ಗೆ ಅವನ ಬಗ್ಗೆ ಮಾತಾಡ್ಕೊಂಡು ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ಕೊಂಡು ಬಂದವರು ಕೊನೆ ತನಕ ಹೇಗೆ ಬಂದರು ಅಂತ ನೀವೆಲ್ಲ ನೋಡಿರ್ತೀರ. ಇರಲಿ, ನನ್ನ ಪ್ರಕಾರ ಪ್ರತಾಪ್ ವಿನ್ನರೇ ಆಗಬೇಕಿತ್ತು. ಇಲ್ಲಿ ಸಂಗೀತ ಅವ್ರ ಮನೆಗೆ ಬಂದು ಸಂಗೀತ ಅವ್ರ ಜೊತೆ ಹಾಗೆ ನೀತು ಅವ್ರ ಜೊತೆ ರಾಖಿ ಕಟ್ಟಿಸ್ಕೊಂಡು ಎಷ್ಟು ಮುಗ್ಧತೆಯಿಂದ ನಡ್ಕೊಳ್ತಾನೆ ನೋಡಿ ಅವನು. ನೋಡಿ, ಇಂಥ ವ್ಯಕ್ತಿ ನಿಜಕ್ಕೂ ಕೂಡ ನಾವು ಭಾಳ ಸಂತೋಷ ಪಡಬೇಕಾದ ವ್ಯಕ್ತಿ ಅಂತಲೇ ಹೇಳ್ಬೋದು. ಬಂದ ಮೇಲೆ ಅವನು ಅಂದ್ಕೊಂಡಂಗೆ ಬೈಕ್ ದಾನ ಮಾಡ್ದ, ಹಾಗೆಯೇ ಅವನ ಎಲ್ಲರಿಗೂ ದೀದಿ ದೀದಿ ಅಂತ ಇದ್ದಂಗೆ ಆ ದೀದಿ ತನನ ಅಕ್ಕ ಭಾವನೆಯನ್ನು ಹಂಗೆ ಉಳಿಸ್ಕೊಂಡು ಹೊರಗಡೆ ಬಂದ ಮೇಲೂ ಕೂಡ ಸಂಗೀತ ಜೊತೆ ಎಷ್ಟು ಕ್ಲೋಸ್ ಇದೆ ನೋಡಿ. ರಾಖಿ ಕಟ್ಟಿಸ್ಕೊಂತಾನೆ, ಆಟ ಆಡ್ತಾನೆ, ನಗಾಡಿಸ್ತಾನೆ, ಅಪ್ಕೊಳ್ತಾನೆ, ಎಷ್ಟು ಖುಷಿಯಾಗಿದೆ ನನ್ನ ಅಕ್ಕ ಸ್ವಂತ ಅಕ್ಕಂದಿರ ಥರನೇ ಅವನು ಟ್ರೀಟ್ ಮಾಡ್ತಾನೆ ಅಂದರೆ ನಿಜಕ್ಕೂ ಅವನು ಎಷ್ಟು ಒಳ್ಳೆಯವನು, ಎಷ್ಟು ಮುಗ್ಧತೆ ಅಂತ ಗೊತ್ತಾಗುತ್ತೆ. ಖಂಡಿತ ನಾನು ನಿಮಗೂ ಕೂಡ ವಿಡಿಯೋ ತುಂಬಾ ಇಷ್ಟ ಆಗಿರುತ್ತೆ ಅಂತ ನಂಗೆ ನಂಬಿಕೆ ಇದೆ. ಖಂಡಿತ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊತ್ತು ಹೊಸ ಹೊಸ ವಿಡಿಯೋಗಳೊಂದಿಗೆ ನಾನು ನಿಮಗೆ ಭೇಟಿ ಆಗ್ತೀನಿ. ಧನ್ಯವಾದ.